ದೇಶದಾದಂತಹ ಎಲ್ಲ ರೈತರು ಕೂಡ ಕಾಯ್ತಾ ಇದ್ದಾರೆ. ಸೊ ಇಂದು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತಕ್ಕಂತಹ ಹೇಳಿಕೆಗಳು ಕೇಳಿ ಬರ್ತಾ ಇದಾವೆ. ಆದ್ರೆ ಸರಿಯಾದ ಟೈಮ್ ನಮ್ಗೆ ಹೇಳ್ಬಿಡಿ. ಒಂದು ಈಗಾಗಲೇ ಜೂನ್ 20ನೇ ತಾರೀಕು ಜಮಾ ಆಗ್ಬೇಕಾಗಿತ್ತು, ಅಲ್ಲಿ ಕೂಡ ಡಿಲೇ ಆಯ್ತು. ಜುಲೈ 18ನೇ ತಾರೀಕು ಜಮಾ ಆಗ್ಬೇಕಾಗಿತ್ತು, ಅಲ್ಲಿ ಕೂಡ ಜಮಾ ಆಗ್ಲಿಲ್ಲ. ಹಾಗಾದ್ರೆ ಇಷ್ಟೇ ಮುಂದೆ ಹಾಕ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ಈ ರೀತಿ ಯಾವ ಹಿಂದಿನ ಕಂತುಗಳಲ್ಲಿ ಯಾವಾಗ್ಲೂ ಕೂಡ ಈ ರೀತಿ ಮಾಡಿರ್ಲಿಲ್ಲ. ಆದ್ರೆ ಈ 20ನೇ ಕಂತಿನಲ್ಲಿ ಯಾಕೆ ಈ ರೀತಿ ಆಗ್ತಾ ಇದೆ? ಸರಿಯಾದ ಟೈಮ್ಗೆ ಹಣ ಬರ್ಬೇಕಾಗಿತ್ತು, ಆದ್ರೆ ಸರಿಯಾಗಿ ಜಮಾ ಆಗ್ಲಿಲ್ಲ. ಯಾಕೆ ಈ ಇದಕ್ಕೆ ಕಾರಣ ಏನು? ಇದ್ರಿಗೆಲ್ಲ ಸಂಪೂರ್ಣವಾದ ಮಾಹಿತಿಯನ್ನ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಸುಮಾರು 10 ಕೋಟಿ ಫಲಾನುಭವಿಗಳಿದ್ರಿ. ಪ್ರತಿಯೊಬ್ಬರಿಗೂ ಕೂಡ 20,000 ಕೋಟಿ ಹಣ ರಿಲೀಸ್ ಆಗಿ ಪ್ರತಿಯೊಬ್ಬರಿಗೂ ಕೂಡ 2,000 ಹಣ ಜಮಾ ಆಗತ್ತೆ. ಹಾಗಾದ್ರೆ ಇದ್ರ ಬಗ್ಗೆ ಎಲ್ಲ ವಿಷಯವನ್ನ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಇನ್ನು 2,000 ಈ PM ಕಿಸಾನ್ ಯೋಜನೆಯಲ್ಲಿ 4 ತಿಂಗಳಿಗೆ ಒಮ್ಮೆ ಜಮಾ ಆಗತ್ತಲ್ಲ, ಅದು ಪ್ರತಿ ತಿಂಗಳು ಬರಬೇಕು ಅಂತಕ್ಕಂತಹ ಬೇಡಿಕೆಗಳು ಕೂಡ ಬಹಳಷ್ಟು ಜನರದಿದೆ. ಹಾಗಾದ್ರೆ ಅದರ ಪರಿಣಾಮ ಏನಾಗತ್ತೆ? ಅದನ್ನ ಕೇಂದ್ರ ಸರ್ಕಾರ ಏನು ಒಪ್ಕೊಂಡಿದೆಯಾ? ಇನ್ನೇನು ಪ್ರತಿ ತಿಂಗಳು 2,000 ಕೊಡತ್ತಾ? ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡೋಣ. ಸೊ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ, ಪ್ರತಿಯೊಬ್ರು ಕೂಡ ತಿಳ್ಕೊಳ್ಬೇಕಾಗಿರ್ತಕ್ಕಂತಹ ವಿಷಯ ಏನಪ್ಪಾ ಅಂದ್ರೆ, ಗೂಗಲ್ ಪೇ, ಫೋನ್ ಪೇ ಮತ್ತು ಪೇಟಿಎಂ ಇದನ್ನ ಯಾರು ಯೂಸ್ ಮಾಡ್ತಾ ಇದ್ರಿ, UPI ಅನ್ನ ಯಾರು ಯೂಸ್ ಮಾಡ್ಕೊಳ್ತಾ ಇದ್ರಿ, ಪ್ರತಿಯೊಬ್ರು ಕೂಡ ಈ ವಿಷಯ ತಿಳ್ಕೊಳ್ಳಬೇಕು. ಇನ್ಮೇಲಿಂದ ನೀವು ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡೋ ಹಾಗಿಲ್ಲ. ಎಷ್ಟು ಬಾರಿ ಚೆಕ್ ಮಾಡಿಸ್ಕೊಳ್ಬೇಕು? ಪ್ರತಿ ದಿನವೂ ಕೂಡ ಚೆಕ್ ಮಾಡ್ಲಿಕ್ಕೆ ಆಗೋದಿಲ್ವಾ? ಈ ಎಲ್ಲ ವಿಷಯವನ್ನ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಮತ್ತೆ ಆಟೋ ಪೇ ಅಂತ ಇರತ್ತೆ, ನಿಮ್ಗೆ ಗೊತ್ತಿದೆ ಫೋನ್ ಪೇ ಅಲ್ಲಿ, ಅದನ್ನು ಕೂಡ ನೀವು ಬಳಸಲಿಕ್ಕೆ ಆಗೋದಿಲ್ಲ ಮುಂದಿನ ದಿನಗಳಲ್ಲಿ. ಅಂತಹ ರೂಲ್ಸ್ ಅನ್ನ NPCI ತರ್ತಾ ಇದೆ. ಹಾಗಾದ್ರೆ ಇದ್ರ ಎಲ್ಲದರ ಬಗ್ಗೆ ನಾವು ಮಾಹಿತಿಯನ್ನ ಈ ಒಂದೇ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಡೀಟೇಲ್ಸ್ ಅನ್ನ ತಿಳಿದುಕೊಳ್ಳೋಣ. ಆದಷ್ಟು ಒಂದು 10 ನಿಮಿಷಗಳ ಕಾಲ ಈ ಒಂದು ವಿಡಿಯೋನ ವಾಚ್ ಮಾಡಿ ಸಾಕು, ಎಲ್ಲ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗ್ಬಿಡುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿದ್ರೆ ನಿಮಗೆ ಮುಂದೆ ಬರ್ತಕ್ಕಂತಹ ಎಲ್ಲ ವಿಡಿಯೋಸ್ಗಳು ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ಈ ಒಂದು PM ಕಿಸಾನ್ ಯೋಜನೆಗಾಗಿ ಇಡೀ ದೇಶದಾದಂತಹ ಎಲ್ಲ ರೈತರು ಕೂಡ ಕಾಯ್ತಾ ಇರುವಂತದ್ದು ನಿಜ. ಯಾಕಂದ್ರೆ ಈಗಾಗಲೇ ಜೂನ್ ತಿಂಗಳ ಆಯ್ತು, ಜುಲೈನಲ್ಲಿ ಕೂಡ ಜಮಾ ಆಗ್ಬೇಕಾಗಿತ್ತು, ಅದು ಕೂಡ ಎಂಡ್ ಆಗ್ಲಿಕ್ಕೆ ಬಂತು. ಆದ್ರೆ ಸರ್ಕಾರ ಇನ್ನೂ ಕೂಡ ಜಮಾ ಮಾಡಿಲ್ಲ. ಕೇಂದ್ರ ಸರ್ಕಾರ ಈ ರೀತಿ ಯಾವಾಗ್ಲೂ ಕೂಡ ಮಾಡ್ಲಿಲ್ಲ, ಆದ್ರೆ ಈಗ ಹೀಗ್ ಮಾಡ್ತಾ ಇದೆ ಅಂತ ನೀವು ಕೇಳ್ಬೋದು. ನಮ್ಮ ರಾಜ್ಯದಲ್ಲಿ 7 ಲಕ್ಷಕ್ಕಿಂತ ಹೆಚ್ಚಿನ ರೈತರು PM ಕಿಸಾನ್ ಯೋಜನೆಯಿಂದ ತೆಗೆದುಹಾಕಿದ್ದಾರೆ. ಯಾಕೆ? ಕಾರಣ ಏನು? ಎಲಿಜಿಬಲ್ ಇಲ್ಲ. ಎಲಿಜಿಬಲ್ ಇಲ್ಲದಂತಹ ಕಾರಣಕ್ಕಾಗಿ ತೆಗೆದುಹಾಕುವಂತಹ ಕೆಲಸ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಪ್ರತಿಯೊಂದು ರಾಜ್ಯ, ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಗ್ರಾಮದಲ್ಲಿರ್ತಕ್ಕಂತಹ ಫಲಾನುಭವಿಗಳನ್ನ, ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫಿಕೇಶನ್ ಆಗ್ಲಿಕ್ಕೆ ಇಷ್ಟೊಂದು ಟೈಮ್ ತಗೊಳ್ತಾ ಇದೆ. ಹೌದು, PM ಕಿಸಾನ್ ಯೋಜನೆಯಲ್ಲಿ ರಿವೆರಿಫಿಕೇಶನ್ ಅಂತ ಕರಿಬಹುದು ನಮ್ ಇದಕ್ಕೆ.
ಅದು ನಡೀತಾ ಇದೆ. ಸೊ ಆ ಒಂದು ರಿವೆರಿಫಿಕೇಶನ್ ನಡೀತಾ ನಡೀತಾ ಸುಮಾರು 7 ಲಕ್ಷಕ್ಕಿಂತ ಹೆಚ್ಚಿನ ರೈತರು ನಮ್ಮ PM ಕಿಸಾನ್ ಯೋಜನೆಯಲ್ಲಿ ನಮ್ಮ ರಾಜ್ಯದಲ್ಲಿ ಹೊರಗೆ ಹಾಕಲಾಗಿದೆ. ಸೊ ನೀವು ತಿಳ್ಕೊಳ್ಬಹುದು, ಇಲ್ಲೇ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳು ರದ್ದಾಗಿದ್ದಾವೆ. ಅಂತದ್ರಲ್ಲಿ PM ಕಿಸಾನ್ಗೆ ಸಾಕಷ್ಟು ಜನ ಎಲಿಜಿಬಲ್ ಇಲ್ಲದವರು ಅಪ್ಲಿಕೇಶನ್ ಹಾಕಿರ್ಬೋದಲ್ವಾ? ಅದಕ್ಕೋಸ್ಕರ ಯಾರು ಎಲಿಜಿಬಲ್ ಇಲ್ಲ ನೋಡಿ ಅಂತವರೆಲ್ಲರನ್ನೂ ಕೂಡ ತೆಗೆದಾಕಿದ್ದಾರೆ. ಸೊ ಈಗಾಗಲೇ ಬಹಳಷ್ಟು ಜನರು ಕೂಡ ಇದರಿಂದ ಹೊರ ಹಾಕಿದ್ದಾರೆ. ಅವ್ರಿಗೂ ಕೂಡ ಗೊತ್ತಿಲ್ಲ, ಬಹುತೇಕ ಅದು ಜಮಾ ಆಗ್ಲಿಲ್ಲ, ಬಿಡುಗಡೆ ಆಯ್ತಪ್ಪ ಅವತ್ತು ಜಮಾ ಆಗ್ಲಿಲ್ಲ ಅಂದ್ರೆ ಅವಾಗ ಅವ್ರಿಗೆ ಗೊತ್ತಾಗತ್ತೆ, ರಿಲೈಸ್ ಆಗತ್ತೆ. ಅವಾಗ ಬೇರೆ ಒಂದು ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡ್ಕೊಳ್ತಾರೆ. ಅವಾಗ ಜಮಾ ಆಗಿರುವಂತಹ ಕಾರಣಕ್ಕಾಗಿ ಏನ್ ಕಾರಣ ಇದೆ ಅನ್ನೋ ಹುಡುಕಾಡ್ತಾರೆ. ಅದಕ್ಕೆ ಕಾರಣ ಇಷ್ಟೇ, ನೀವು ಎಲಿಜಿಬಲ್ ಇರೋದಿಲ್ಲ, ಅದಕ್ಕೆ ಅಪ್ಲಿಕೇಶನ್ ಹಾಕಿರ್ತೀರಿ. ಎಲಿಜಿಬಲ್ ಇದ್ರೆ ಡೆಫಿನೆಟ್ಲಿ ಜಮಾ ಆಗೇ ಆಗತ್ತೆ. ಸೊ ಬಹಳಷ್ಟು ಜನ ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ಕೊಟ್ಟು ಈ PM ಕಿಸಾನ್ ಯೋಜನೆ ಹಣವನ್ನ ಇದುವರೆಗೂ ಕೂಡ ಪಡ್ಕೊಂಡಿದ್ದಾರೆ. 20ನೇ ಕಂತಂದ್ರ ತಿಳ್ಕೊಳ್ಳಿ, 40,000 ಹಣ ಒಬ್ಬ ರೈತನಿಗೆ ಜಮಾ ಆದ್ರೆ ಸುಮಾರು 10 ಕೋಟಿ ರೈತರಿದ್ರೆ ಎಷ್ಟೊಂದು ಹಣ ಜಮಾ ಆಗಿರ್ಬೇಕು, ಎಷ್ಟೊಂದು ಫಂಡ್ ರಿಲೀಸ್ ಆಗಿರ್ಬೇಕು ವಿಚಾರಣೆ ಮಾಡಬಹುದು. ಈಗ ಒಂದು ಕಂತಿನ ಹಣ ರಿಲೀಸ್ ಆಗ್ಬೇಕಂದ್ರೆ 20,000 ಕೋಟಿ ಹಣ ಬೇಕಾಗತ್ತೆ. ಇನ್ ಒಂದು ಟಾಪಿಕ್ ನಾವು ಬರೋಣ. ಪ್ರತಿ ತಿಂಗಳು ಕೂಡ 2,000 ಬೇಡ್ತಾ ಇದ್ರಿ. ಪ್ರತಿ ತಿಂಗಳು ಕೂಡ ನಿಮಗೆ 2,000 ಕೊಡ್ತಾ ಹೋದ್ರೆ ಸರ್ಕಾರ ಆರ್ಥಿಕ ಪರಿಸ್ಥಿತಿ ಹೇಗಾಗಿರ್ಬೇಕು? ಈಗ ನೋಡಿ, ರಾಜ್ಯ ಸರ್ಕಾರದ ಆರ್ಥಿಕ ಪರಿಸ್ಥಿತಿನೇ ಈ ರೀತಿ ಆಗಿದೆ. ಇನ್ನು ದೇಶದಾದಂತಹ ಎಲ್ಲ ರೈತರಿಗೆ ಕೊಡ್ಬೇಕಂದ್ರೆ ಕೇಂದ್ರ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಹೇಗಾಗ್ಬೇಕು, ಕೇಂದ್ರದ ಮೇಲೆ ಹೇಗೆ ಆರ್ಥಿಕ ಹೊರೆ ಬೀಳ್ಬೋದು, ಇದರ ಬಗ್ಗೆ ನಾವು ವಿಚಾರ ಮಾಡ್ಬೇಕಾಗತ್ತೆ. ತದನಂತರ 2,000 ಬೇಡಿಕೆಯನ್ನ ಇಡಬಹುದು. ಪ್ರತಿ ತಿಂಗಳು ಕೂಡ 2,000 ಕೊಡ್ತಾ ಹೋದ್ರೆ ಪ್ರತಿ ತಿಂಗಳು ಕೂಡ 20,000 ಕೋಟಿ ಹಣವನ್ನ ರಿಲೀಸ್ ಮಾಡ್ಕೊಳ್ಬೇಕಾಗತ್ತೆ. 5 ತಿಂಗಳಿಗೆ ನೋಡಿ, ನೀವೇ ವಿಚಾರ ಮಾಡಿ. ಈಗ 20,000 ಕೋಟಿ ಹಣ ಒಂದು ಕಂತಿಗೆ ನಾವು ರಿಲೀಸ್ ಮಾಡ್ತಾ ಇದಾರ ಅಂತ ಅನ್ಕೊಳ್ಳಿ PM ಕಿಸಾನ್ ಯೋಜನೆಯಲ್ಲಿ. ಗೃಹಲಕ್ಷ್ಮಿ ಯೋಜನೆಯಲ್ಲಿ 2,500 ಕೋಟಿ ಹಣ ಒಂದು ಕಂತಿಗೆ ಬೇಕಾಗತ್ತೆ. ಹಾಗಾದ್ರೆ 8 ಕಂತುಗಳನ್ನ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಾಕದಂಗಾಗತ್ತೆ ಬರೀ PM ಕಿಸಾನ್ ಯೋಜನೆಯಲ್ಲಿ ಒಂದು ಕಂತಿನ ಹಣ ಹಾಕಿದ್ರೆ. ಅದಕ್ಕೆ ನಾವು ಕಂಪೇರ್ ಮಾಡಿದ್ರೆ ನಮ್ಗೆ ಗೊತ್ತಾಗತ್ತೆ ದುಡ್ಡು ಎಷ್ಟೊಂದು ಖರ್ಚಾಗತ್ತೆ ಅಂತ. ಸೊ ಇಷ್ಟೆಲ್ಲಾ ಖರ್ಚು ವೆಚ್ಚ ಕೇಂದ್ರ ಸರ್ಕಾರ ಮಾಡ್ತಾ ಹೋದ್ರೆ ಆರ್ಥಿಕ ಹೊರೆ ಡೆಫಿನೆಟ್ಲಿ ಬೀಳತ್ತೆ. ಆರ್ಥಿಕ ಹೊರೆ ಬಿದ್ರೆ ಸರ್ಕಾರ ಮತ್ತೆ ಸಾಲ ಸೂಲ ಮಾಡಬೇಕಾಗತ್ತೆ. ಸಾಲ ಆದ್ರೆ ಮತ್ತೆ ನಮಗೆ ಬೆಲೆ ಏರಿಕೆ ಮಾಡ್ಬೇಕಾಗತ್ತೆ. ಬೆಲೆ ಏರಿಕೆ ಆದ್ರೆ ನಮಗೆ ಹೊರೆ ಬೀಳುತ್ತೆ. ಸೊ ನಮಗೆ ದುಡ್ಡನ್ನ ಕೊಟ್ಟು ಮತ್ತೆ ನಾವೇ ದುಡ್ಡನ್ನ ಕಟ್ಟಬೇಕಾಗತ್ತೆ. ಈಗ ರಾಜ್ಯ ಸರ್ಕಾರದಲ್ಲಿ ಎಕ್ಸಾಂಪಲ್ ಇದೆ, ಆರ್ಥಿಕ ಹೊರೆ ಬಿದ್ದಾಗಿದೆ. ಈಗಾಗಲೇ ಹಾಲಿನ ಬೆಲೆ ಏರಿಕೆ ಆಗಿರ್ತಕ್ಕಂಥದ್ದು, ಪೆಟ್ರೋಲ್ ಡೀಸೆಲ್ ಬೆಲೆ ಆಗಿರ್ತಕ್ಕಂಥದ್ದು, ಮೆಟ್ರೋ ಬೆಲೆ ಏರಿಕೆ ಆಗಿರ್ತಕ್ಕಂಥದ್ದು, ಸಾರಿಗೆ ಇಲಾಖೆಯಲ್ಲಿ ಗಂಡು ಮಕ್ಕಳಿಗೆ ಬಸ್ ಟಿಕೆಟ್ ದರ ಏರಿಕೆ ಆಗಿರ್ತಕ್ಕಂಥದ್ದು, ವಿಧಾನಸೌಧಗಳಲ್ಲಿ ತಹಶೀಲ್ದಾರ್ ಆಫೀಸ್ಗಳಲ್ಲಿ ನೀವು ಹೋಗಿದ್ದೆ ಆದ್ರೆ ಪ್ರತಿಯೊಂದು ಕಾಗದ ಪತ್ರಗಳ ಬೆಲೆ ಏರಿಕೆ ಆಗಿದೆ. ಹಾಗಾಗಿ ಇಂಥದ್ರ ಎಲ್ಲದರ ಮೇಲೆ ರೇಟ್ ಏರಿಕೆ ಆಗಿರ್ತಕ್ಕಂಥದ್ದು. ಸೊ ಯಾಕೆ ಅಂದ್ರೆ ಇದೇ ಆರ್ಥಿಕ ಹೊರೆ ರಾಜ್ಯ ಸರ್ಕಾರದ ಮೇಲೆ ಬಿದ್ದಿದೆ. ಹಾಗಾಗಿ ನಮ್ಮಿಂದಾನೇ ಈಗ ಅವರು ತೆಗೆದುಕೊಳ್ತಾ ಇದಾರೆ, ಈ ಕಡೆ ಗ್ಯಾರಂಟಿ ಮುಖಾಂತರ ನಮಗೆ ಕೊಡ್ತಾ ಇದಾರೆ ಅಂತ ಅನ್ಕೊಳ್ಬಹುದು. ಏನು ನಾವು ವಿಚಾರಣೆ ಒಂದ್ ಸ್ವಲ್ಪ ಸೂಕ್ಷ್ಮವಾಗಿ ವಿಚಾರ ಮಾಡಿದ್ರೆ ನಮ್ಗೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿಯಾಗಿ ಇಲ್ಲಿ ಟ್ರಾನ್ಸಾಕ್ಷನ್ ನಡೀತಾ ಇದೆ, ನಮ್ಮಿಂದ ಹೋಗ್ತಾ ಇರುವಂತದ್ದು, ನಮಗೆ ಸಿಗ್ತಾ ಇರತಕ್ಕಂಥದ್ದು ಏನಿದು ಎಲ್ಲ ಕೂಡ ಗೊತ್ತಾಗತ್ತೆ. ಒಂದ್ ಸ್ವಲ್ಪ ಸೂಕ್ಷ್ಮವಾಗಿ ವಿಚಾರಣೆ ಮಾಡ್ಬೋದು. ಹಾಗೆ ಕೇಂದ್ರ ಸರ್ಕಾರದ ಮೇಲೆ ಕೂಡ ಹೊರೆ ಬೀಳುತ್ತೆ. ಹೊರೆ ಬಿದ್ದಿದ್ದೆ ಆದ್ರೆ ಮತ್ತೆ ರೇಟ್ ಜಾಸ್ತಿ ಆಗ್ತವೆ, ಅದು ಮತ್ತೆ ನಮ್ಮ ಬುಡಕ್ಕೆನೆ ಬರುತ್ತೆ. ಹಾಗಾಗಿ ಕೊಡ್ಬೇಕಿಲ್ಲ ಅಂತಿಲ್ಲ, ಆದ್ರೆ ಒಂದು ಲಿಮಿಟ್ ಇರಬೇಕು. ಈಗ 4 ತಿಂಗಳಿಗೊಮ್ಮೆ ಕೊಡೋದ್ರಿಂದ ಸರ್ಕಾರಕ್ಕೂ ಕೂಡ ಅಷ್ಟೊಂದು ಹೊರೆ ಬೀಳೋದಿಲ್ಲ, ಈ ಕಡೆ ಜನರಿಗೂ ಕೂಡ ಹೆಲ್ಪ್ ಆದಂಗ ಆಗತ್ತೆ. ಎಲ್ಲೋ ಒಂದ್ ಕಡೆ 2000 ರೂಪಾಯಿ ಬರ್ತಾ ಇದೆ, ಹೀಗೆ ಅಂತ ಒಂಥರ ಖುಷಿ ಇರತ್ತೆ. ಅದು ಜಮಾ ಆದ ಮೇಲೆ ಅದರಿಂದ ಏನೋ ಯೂಸ್ ಆಗತ್ತೆ. ಹೀಗೆ ರೈತರಿಗೆ ಆ ಒಂದು ಹೊಲ ಗದ್ದೆಗಳಲ್ಲಿ ಔಷಧಿಗಳಿಗಾಗಿರ್ಲಿ ಅಥವಾ ಗೊಬ್ಬರಗಳಿಗಾಗಿರ್ಲಿ ಯೂಸ್ ಆಗತ್ತೆ ಒಂದ್ 2000. ಸೊ ಅದಕ್ಕೋಸ್ಕರ ಕೇಂದ್ರ ಸರ್ಕಾರ ಈ ಒಂದು ಸ್ಕೀಮ್ ಅನ್ನ ಜಾರಿ ಮಾಡಿರ್ತಕ್ಕಂಥದ್ದು, ಎಲ್ಲೋ ಹೆಲ್ಪ್ ಆಗತ್ತೆ ಅಂತ. ಅದನ್ನ ನೀವು ಗೋಳೆ ಮಾಡ್ತಾ ಅಂದ್ರೆ ಬ್ಯಾಂಕ್ ನಲ್ಲಿನೇ ಇಟ್ಕೊಳ್ತಾ ಹೋದ್ರೆ ಕೊನೆಯದಾಗಿ ಒಂದು 10 ಕಂತುಗಳನ್ನ ನಂತರ ತಕೊಂಡ್ರೆ ಒಂದೇ 20,000 ಹಣ ಬರುತ್ತೆ. ಅದನ್ನ ನೀವು ಏನಾದ್ರೂ ಯೂಸ್ ಮಾಡ್ಕೊಳ್ಬಹುದು. ಹೀಗೂ ಕೂಡ ನೀವು ಮಾಡ್ಕೊಳ್ಬಹುದಲ್ವಾ? ಅದು ಒಟ್ಟಾರೆಯಾಗಿ ಅದನ್ನ ಸಂಗ್ರಹಿಸಿಟ್ಕೊಂಡು ತದನಂತರ ಯೂಸ್ ಮಾಡ್ಕೊಳ್ಬಹುದು. ಸದ್ಯಕ್ಕೆ ನಿಮಗೆ ಈ ರೀತಿ ಬೇಡ ಅನ್ನುವಂಥದ್ದು ಕೇಂದ್ರ ಸರ್ಕಾರ ಹೇಳಿದೆ. 2000 ಪ್ರತಿ ತಿಂಗಳು ಕೂಡ ಕೊಡ್ಲಿಕ್ಕೆ ಆಗೋದಿಲ್ಲ. ಇದು 4 ತಿಂಗಳಿಗೊಮ್ಮೆನೆ ಕೊಡ್ತಕ್ಕಂತಹ ಯೋಜನೆ. ವಾರ್ಷಿಕವಾಗಿ 6,000 ಬರುತ್ತೆ. 20,000 ಕೋಟಿ ಹಣ ಒಂದು ಕಂತಿಗೆ ರಿಲೀಸ್ ಆಗಿದ್ರೆ 60,000 ಕೋಟಿ ಹಣ 3 ಕಂತುಗಳಿಗೆ ರಿಲೀಸ್ ಆಗತ್ತೆ. ವಾರ್ಷಿಕವಾಗಿ 60,000 ಕೋಟಿ ಹಣ ರಿಲೀಸ್ ಆಗತ್ತೆ. ಇದು ಗ್ಯಾರಂಟಿ ಯೋಜನೆಗಳಿಗಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 51,000 ಕೋಟಿಯನ್ನ ಮೀಸಲಿಟ್ಟಿದ್ದಾರೆ, ಇದು ಗ್ಯಾರಂಟಿಗಳಿಗೆ. ಅಲ್ಲಿ PM ಕಿಸಾನ್ ಯೋಜನೆಯಲ್ಲಿ 60,000 ಕೋಟಿಯನ್ನ ಒಂದೇ ಒಂದು ಸ್ಕೀಮ್ ನಲ್ಲಿ ರಿಲೀಸ್ ಆಗತ್ತೆ ವಾರ್ಷಿಕವಾಗಿ. ಈ ರೀತಿ ಡಿಫ್ರೆನ್ಸ್ ಗಳನ್ನ ನಾವು ನೋಡಿದ್ರೆ ಬಹಳಷ್ಟು ಖರ್ಚು ವೆಚ್ಚಗಳಿದಾವೆ. ಅಷ್ಟೊಂದು ನಾವು ಸೂಕ್ಷ್ಮವಾಗಿ ವಿಚಾರಣೆ ಮಾಡಬೇಕು. ಸದ್ಯಕ್ಕೆ ಇನ್ನು ಇದರ ಬಗ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟು ಆಗಸ್ಟ್ 2ನೇ ತಾರೀಕು ರಿಲೀಸ್ ಆಗತ್ತೆ ಅಂತಕ್ಕಂತಹ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಸೊ ಬೇಕಾದ್ರೆ ಗೂಗಲ್ ಅಲ್ಲಿ ಹೋಗಿ ಸರ್ಚ್ ಮಾಡಿ PM Kisan 20th instalment date ಅಂತ ಸರ್ಚ್ ಮಾಡಿದ್ರೆ ಆಗಸ್ಟ್ 2 ಅಂತ ತೋರಿಸುತ್ತೆ. ತದನಂತರ ನಿಮಗೆ ರಿಲೀಸ್ ಆಗುತ್ತೆ, ಹೌದು ಆಗಸ್ಟ್ 2ನೇ ತಾರೀಕು ಬರುತ್ತೆ ಅಪ್ಪ ಅಂತ ನೀವು ಅನ್ಕೊಳ್ಬಹುದು. ಸೊ ಅವರು ಏನು ಡೇಟ್ ಕೊಟ್ಟಿರ್ತಾರೆ ಅದನ್ನ ನಾವು ನಿಮ್ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀವಿ. ಆಮೇಲೆ ನೀವು ಇವರು ಸುಳ್ಳು ಮಾಹಿತಿ ಕೊಟ್ಟಿದ್ರ ಅಂತ ಅನ್ಬೇಡಿ. ಸೊ ಬೇಕಾದ್ರೆ ಗೂಗಲ್ ಅಲ್ಲಿ ಹೋಗಿ ಸರ್ಚ್ ಮಾಡ್ಕೊಳ್ಳಿ. ಸೊ ಇದರ ಬಗ್ಗೆ ನಿಮಗೆ ಡೀಟೇಲ್ ಆಗಿ ಒಂದು ಮಾಹಿತಿ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಇನ್ನು ಗೂಗಲ್ ಪೇ, ಫೋನ್ ಪೇ, ಪೇಟಿಎಂ ಗಳನ್ನ ಯೂಸ್ ಮಾಡ್ಕೊಂಡು ಹೆಚ್ಚಿನ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದೀರಿ. ಸೊ ಇಂತಹ ಒಂದು ಫಲಾನುಭವಿಗಳಿಗೆ ಅಥವಾ ಈ ಒಂದು ಯೂಸ್ ಬಳಕೆದಾರರಿಗೆ ಒಂದು ವಿಷಯ ಇಲ್ಲಿ NPCI ದಿಂದ ಬಂದಿರತಕ್ಕಂಥದ್ದು. ಯಾರ್ಯಾರು ಈಗಾಗಲೇ ಬಹಳಷ್ಟು ಜನ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ಪ್ರತಿ ಬಾರಿನೂ ಕೂಡ ಚೆಕ್ ಮಾಡ್ತಿರ್ತೀರಿ. ಈಗ ಒಂದ್ ಏನಾದ್ರೂ ಖರೀದಿ ಮಾಡಿದ್ರೆ ಸಾಕು, ಬೆಳಗ್ಗೆ ಅದು ನ್ಯೂಸ್ ಪೇಪರ್ ಖರೀದಿ ಮಾಡಿದ್ರಿ ಅಥವಾ ಬೆಳಗ್ಗೆ ಎದ್ರು ಎಲ್ಲಾದ್ರೂ ಹೊರಗಡೆ ಹೊಂಟಿರ್ತೀರಿ, ಅಲ್ಲೊಂದು ಚಾ ಕುಡಿತೀರಿ. ಸೊ ಅಲ್ಲಿ ಕೂಡ ನೀವು ಗೂಗಲ್ ಪೇ ಮೊಬೈಲ್ ಕಿಸೆಯಿಂದ ತೆಗಿತೀರಿ, ಗೂಗಲ್ ಪೇ ಫೋನ್ ಪೇ ಮಾಡ್ತೀರಿ, ತದನಂತರ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡ್ತೀರಿ. ಈ ರೀತಿ ಏನಾದ್ರೂ ಖರ್ಚು ವೆಚ್ಚಗಳಾದ ತಕ್ಷಣ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡೋರಿಗೆ ಇಲ್ಲಿ ಎಚ್ಚರಿಕೆಯನ್ನ ಕೊಟ್ಟಿದೆ. ಸೊ ದಿನಕ್ಕೆ 50 ಬಾರಿ ಬ್ಯಾಂಕ್ ಬ್ಯಾಲೆನ್ಸ್ ಮಾತ್ರ ಚೆಕ್ ಮಾಡ್ಕೊಳ್ಬಹುದು. ಸೊ ಇದು ಸಾಕಾಗತ್ತೆ, ಇಲ್ಲ ಅಂತೀನಿಲ್ಲ. ಆದ್ರೆ ಒಬ್ಬೊಬ್ರು ಇರ್ತಾರೆ ಆ ಹೆಚ್ಚಿನ ಪ್ರಮಾಣದಲ್ಲಿ ಚೆಕ್ ಮಾಡೋರು. ಇದು ಬರೀ ನಿಮಗೆ ಫೋನ್ ಪೇ ನಲ್ಲಿ 50 ಬಾರಿ, ಗೂಗಲ್ ಪೇ ಅಲ್ಲಿ 50 ಬಾರಿ, ಪೇಟಿಎಂ ನಲ್ಲಿ 50 ಬಾರಿ ಚೆಕ್ ಮಾಡುವಂತ ಏನಿಲ್ಲ. ಮೂರು ಸೇರಿಸಿ 50 ಬಾರಿ ನೀವು ಚೆಕ್ ಅನ್ನ ಮಾಡಿಸ್ಕೊಳ್ಬಹುದು. ಬಹಳ ಅದಕ್ಕಿಂತ ಹೆಚ್ಚಿಂದ ಮಾಡಿಸುತ್ತೆ ಆದ್ರೆ ಅಲ್ಲಿ ನಿಮಗೆ ಮೆಸೇಜ್ ಕೂಡ ಬರ್ಬೋದು, ಅಥವಾ ಅಲ್ಲಿ ನಿಮಗೆ ಚೆಕ್ ಮಾಡುವಂತಹ ಆಪ್ಷನ್ ಹೋಗುವಂತಹ ಸಾಧ್ಯತೆ ಇರುತ್ತೆ. ಸೊ 24 ಗಂಟೆಗಳ ಕಾಲ ಹೋಗ್ಬೋದು, ಅಥವಾ ನೀವು ಬ್ಯಾಂಕ್ಗಳಿಗೆ ಹೋಗಿ ಆ ಇಶ್ಯೂ ಅನ್ನ ತಕೊಂಡ್ ಬರ್ಬೋದಾಗಿರತ್ತೆ. ಸೊ ಈ ರೀತಿನೂ ಕೂಡ ಇರ್ಬೋದು. ಅದಕ್ಕೋಸ್ಕರ ನೀವು 50ಕ್ಕಿಂತ ಹೆಚ್ಚಿನ ಬಾರಿ ಆ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಅದೇ ರೀತಿಯಾಗಿ ಇನ್ನು ಅಟೋಪೇದ ಬಗ್ಗೆ ಒಂದು ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಸೊ ಅಟೋಪೇ ನೀವು ಏನ್ ಮಾಡ್ತಾ ಇದ್ರಿ, ಬಹಳಷ್ಟು ಜನ ಈಗ ನಿಮ್ಮ ಅಕೌಂಟ್, ನಿಮ್ಮ ಒಂದು ನಂಬರ್ಗೆ ಬ್ಯಾಲೆನ್ಸ್ ಅನ್ನ ಹಾಕೊಳ್ತಾ ಇರ್ತೀರಿ, ಅಥವಾ ಟಿವಿಗೆ ರಿಚಾರ್ಜ್ ಮಾಡಿ ಇಡ್ತಾ ಇದ್ರಿ. ಅದು ಡೈರೆಕ್ಟ್ ಆಗಿ ಆಟೋಪೇ ಇರ್ತಾ ಇತ್ತು. ಪ್ರತಿ ತಿಂಗಳು ಕೂಡ ಅದು ಬ್ಯಾಲೆನ್ಸ್ ಮುಗಿದ ತಕ್ಷಣ ತನ್ನಂತಾನೆ ಆಟೋಮೆಟಿಕ್ ಆಗಿ ಪೇ ಮಾಡ್ಕೊಳ್ತಾ ಇತ್ತು. ಸೊ ಆ ರೀತಿನೂ ಕೂಡ ಈಗ ಆಪ್ಷನ್ ತೆಗೆದಾಕಲಾಗಿದೆ. ಆಟೋಪೇ ಎನ್ನುವಂಥದ್ದು ತೆಗೆದಾಕುವಂತಹ ಕೆಲಸ ಮಾಡ್ತಾ ಇದೆ. ಫೋನ್ ಪೇ ನಲ್ಲಿ ಸಾಕಷ್ಟು ಟ್ರಾನ್ಸಾಕ್ಷನ್ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಹೀಗಾಗಿ ಆ ಇಶ್ಯೂವನ್ನ ಮೇಂಟೈನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ದಿನಕ್ಕೆ ಸಾಕಷ್ಟು ಬಾರಿ ಎಲ್ಲ ಜನರು ಮೊಬೈಲ್ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡ್ತಾ ಇದ್ದಾರೆ. ಅದರ ರಿಪೋರ್ಟ್ ಕೂಡ ಕಳಿಸ್ಬೇಕಾಗತ್ತೆ ಫೋನ್ ಪೇದವರು. ಅದಕ್ಕೋಸ್ಕರ ಆ ಎಲ್ಲ ಟ್ರಾನ್ಸಾಕ್ಷನ್ ಬಹಳಷ್ಟು ಆಗ್ತಾ ಇರುವಂತಹ ಕಾರಣಕ್ಕಾಗಿ ಎಲ್ಲ ಹೊಸ ರೂಲ್ಸ್ ಗಳನ್ನ, ಬದಲಾವಣೆಗಳನ್ನ ತರ್ತಾ ಇದೆ. ಆಟೋಪೇ ಮುಂದಿನ ದಿನಗಳಲ್ಲಿ ಕಾಣಿಸಬಹುದು ಅಥವಾ ಕಾಣಿಸದೇ ಇರಬಹುದು. ಅದಕ್ಕೋಸ್ಕರ ಆಟೋಪೇ ಅದರ ಮೇಲೆ ಕೂಡ ನಾವು ಆ ಆಟೋಪೇ ಇಟ್ಕೊಂಡು ಕುಂಡ್ರುವಂತಹ ನಂಬಿಕೆ ಇಡುವಂತಹ ಜನರಿಗೆ ಹೇಳ್ತಾ ಇದೀವಿ. ಸೊ ಯಾರು ಈಗ ಪ್ರತಿ ತಿಂಗಳು ಕೂಡ ಇಂತಿಷ್ಟು ದಿನಕ್ಕೆ ತಾನೇ ಆಗ್ಬಿಡತ್ತೆ ಅಂತ ಅನ್ಕೊಳ್ಳೋರು ಆ ರೀತಿ ಇನ್ಮೇಲಿಂದ ಆಗೋದಿಲ್ಲ ಅಂತಕ್ಕಂತಹ ಮಾಹಿತಿ NPCI ಕೊಟ್ಟಿದೆ. ಸೊ ಇದ್ರ ಬಗ್ಗೆ ಇಷ್ಟೇ ಮಾಹಿತಿ ನನಗೆ ಸಿಕ್ಕಿತ್ತು, ಅದ್ರ ಬಗ್ಗೆ ನಿಮ್ಗೆ ತಿಳಿಸುತ್ತೇನೆ. ಇನ್ನು ಮುಂದಿನ ದಿನಗಳಲ್ಲಿ ಏನೇನ್ ಮತ್ತೆ ಬದಲಾವಣೆ ಆಗುತ್ತೆ ಅದ್ರ ಬಗ್ಗೆ ಒಂದು ಸಪರೇಟ್ ಆಗಿ ನಿಮ್ಗೆ ವಿಡಿಯೋ ಮಾಡಿ ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ. ಸದ್ಯಕ್ಕಂತೂ ಈ ರೀತಿ ಬದಲಾವಣೆ ಆಗ್ತಾ ಇದೆ, ಅದ್ರ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ಬೇಕಾಗಿ.